Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿ ಬಳಿಕ ಬಾಗಲಕೋಟೆಯಲ್ಲಿ ಕಬ್ಬಿನ ದರದ ಕಿಚ್ಚು ಧಗಧಗಿಸಿತ್ತು. ಮುಧೋಳದಲ್ಲಿ ಹೊತ್ತಿದ್ದಂತಹ ರೋಷಾಗ್ನಿ ನಿನ್ನೆ ವಿಕೋಪಕ್ಕೆ ತಿರುಗಿತ್ತು. ಆದರೆ ಈಗ ರೈತರ ಹೋರಾಟಕ್ಕೆ ತೆರೆ ಬಿದ್ದಿದೆ. ಸಚಿವರು ಮಾಡಿದ ಸಂಧಾನ ಯಶಸ್ವಿಯಾಗಿದೆ.
ಟ್ರ್ಯಾಕ್ಟರ್ಗಳು ಧಗಧಗಿಸಿದ್ವು. ಟನ್ಗಟ್ಟಲೆ ಕಬ್ಬು ಹೊತ್ತಿ ಉರಿದಿತ್ತು. ಹೆದ್ದಾರಿಯಲ್ಲಿ ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ಗಳನ್ನು ಮಕಾಡೆ ಮಲಗಿಸಿದ್ರು. ಕಬ್ಬಿನ ದರ ಏರಿಕೆಗಾಗಿ ನಡೆಯುತ್ತಿದ್ದ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿತ್ತು. ಇದೇ ಗೋದಾವರಿ ಕಾರ್ಖಾನೆ ಅಂಗಳ ರಣಾಂಗಣದಂತೆ ಬದಲಾಗಿತ್ತು. ಮುಧೋಳದಲ್ಲಿ ನಡೆಯುತ್ತಿದ್ದ ರೈತರ ಹೋರಾಟ ಸುಖಾಂತ್ಯ. ರಿಕವರಿ ಪರಿಗಣಿಸದೆ ಟನ್ ಕಬ್ಬಿಗೆ 3300 ರೂಪಾಯಿ ದರಕ್ಕೆ ಒಪ್ಪಿಗೆ. ಮುಧೋಳ ರೈತರ ಹೋರಾಟ ಕೊನೆಗೂ ಸುಖಾಂತ್ಯವನ್ನ ಕಂಡಿದೆ. ಮೊನ್ನೆಯ ಪ್ರತಿಭಟನೆ, ಆಕ್ರೋಶ, ಕಿಚ್ಚಿನ ಬಳಿಕ ನಿನ್ನೆ ಉಸ್ತುವಾರಿ ಸಚಿವರು ಡಿಸಿ ಅವರ ಮಧ್ಯಸ್ಥಿಕೆಯಲ್ಲಿ ಸಭೆ ನಡೆಯಿತು. ಈ ವೇಳೆ ಕಬ್ಬಿನ ರಿಕವರಿ ರೇಟ್ ಪರಿಗಣಿಸದೆ ಪ್ರತಿ ಟನ್ಗೆ 3300 ರೂಪಾಯಿ ನೀಡಬೇಕೆಂಬ ರೈತರ ಬೇಡಿಕೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಕೊಂಡ್ರು. ಹಾಗೆ ಬಾಕಿ ಹಣ ಪಾವತಿಗೂ 4 ಸಕ್ಕರೆ ಕಾರ್ಖಾನೆಗಳು ಸಮ್ಮತಿ ನೀಡಿದ್ವು.
ಸರಾಸರಿ 200 ರೂಪಾಯಿ ಒಂದ್ ಟನ್ನಿಗೆ ಹೆಚ್ಚಾಗಿದೆ ಈ ವರ್ಷ ಇತಿಹಾಸದಲ್ಲಿ ಸರಾಸರಿ. ಆ ಸರಾಸರಿ ಒಂದ್ ಕಾರ್ಖಾನೆಯಲ್ಲಿ 200, ಒಂದೊಂದು ಕಾರ್ಖಾನೆಯಲ್ಲಿ 250, 300, 350 ಹೆಚ್ಚುತನ ಆಗಿದೆ. ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿರೋ ಪ್ರತಿಫಲದಿಂದನೇ ಇದು ಸಿಗ್ತಾ ಇದೆ. ಬಟ್ ಇನ್ನೂ ಏನಾರ ಇದ್ರೂ ಕೂಡ ನಮ್ಗೆ ಈ ಕಾರ್ಖಾನೆಗಳು ಏನಾದ್ರೂ ಹೆಚ್ಚಿಗೆ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರ ಬ್ಯಾಲೆನ್ಸ್ ಶೀಟ್ನಲ್ಲಿ ಸಿಕ್ಕೇ ಸಿಗ್ತದೆ. ಅವಾಗ ರಂಗರಾಜನ್ ಕಮಿಟಿ ಕೂಡ ಬರ್ತದೆ ಎನ್ಫೋರ್ಸ್ಮೆಂಟಿಗೆ.
ಇವತ್ತೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅಂದಂಗೆ ಆಯ್ತು ಸರ್, ಇವತ್ತು ಸಭೆ ಮಾಡ್ತೀರಿ ಅಂತಂದ್ರೆ.
100% ಬಗೆಹರಿತದೆ.
ಪ್ರತಿ ಟನ್ ಕಬ್ಬಿಗೆ ಫ್ಯಾಕ್ಟರಿಯವರು 2250 ರೂಪಾಯಿ ನೀಡಲಿ, ನಂತರ ಸರ್ಕಾರ 50 ರೂಪಾಯಿ ಕೊಡಲಿದೆಯಂತ ರೈತರು ಪಟ್ಟು ಹಿಡಿದಿದ್ರು. ಆದ್ರೆ ಇದಕ್ಕೆ ಸಕ್ಕರೆ ಕಾರ್ಖಾನೆಗಳು ಒಪ್ಪಲಿಲ್ಲ. ಹೀಗಾಗಿ ಮೊದಲ ಕಂತಿನಲ್ಲಿ ಫ್ಯಾಕ್ಟರಿಯವರು 3200 ರೂಪಾಯಿ ನೀಡಲಿದ್ದು, ಆ ಬಳಿಕ 50 ರೂಪಾಯಿ ಹಾಗೂ ಸರ್ಕಾರದ 50 ರೂಪಾಯಿ ಸಿಗಲಿದೆ. ಹೀಗಾಗಿ ಅಲ್ಪ ಸಮಾಧಾನದಲ್ಲಿ ರೈತರು ಇದಕ್ಕೆ ಒಪ್ಪಿ ಹೋರಾಟ ಕೈಬಿಟ್ಟಿದ್ದಾರೆ.
ಇವತ್ತಿನ ಹೋರಾಟ ಯಶಸ್ವಿ ಏನಂದ್ರ, ಇವು ಏನ ಬಾಕಿಗಳು ವಸೂಲಿ ಮಾಡೋದ್ರ ಜೊತೆಗೇನ ಈ ಒಂದು ಹಂತದ ಬಿಲ್ಲ 3300 ರೂಪಾಯಿಗೆ ಒಪ್ಕೊಂಡಿದ್ದಾರೆ. ಅದು ಇಡೀ ಎಲ್ಲಾ ಕಡೆ ಆಗ್ಬೇಕಂತಕ್ಕಂಥದ್ದು ಹೇಳಿದೆವು. ಅದ್ರ ಜೊತೆಗೇನ 3200 ರೂಪಾಯಿ ಫಸ್ಟ್ನೇ ಕಂತ, ಹೊಳ್ಳಿ ಅವ್ರದ್ದು 50 ಅವ್ರದ್ದು 50 ಹಾಕಿ, ಸರ್ಕಾರದ 50, ಕಾರ್ಖಾನೆ ಅವ್ರದ್ದು 50 ಹಾಕಿ ಎರಡನೇ ಕಂತಿನೊಳಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದನ್ನ ಮುಚುಳಿಕೆ ಬರೆದು ಕೊಟ್ಟು ಹೋಗ್ತೀವಿ ಅಂತ ಹೇಳ್ಯಾರ ವೇದಿಕೆಗೆ ಬಂದು.
ಉತ್ತರ ಕರ್ನಾಟಕದಲ್ಲಿ ಎದ್ದಿರುವ ಕಬ್ಬಿನ ಕಿಚ್ಚಿನ ನಡುವೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ಆರಂಭವಾಗಿದೆ. ಡಿಸೆಂಬರ್ 8ರಿಂದ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಯಲಿದ್ದು, ಡಿಸಿ ನೇತೃತ್ವದಲ್ಲಿ ಸಭೆ ನಡೆಸಿ ಸಿದ್ಧತೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. Bureau report, TV9.